ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ನನ್ನ ಪ್ರತಿಯೊಂದು ವಿಶ್ಲೇಷಣೆ ಕೂಡ ಆ ಮೂಲಕ ತಮಗೆ ತಲುಪುತ್ತೆ. ಅದರಂತೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಪ್ರೀತಿ, ಆಶೀರ್ವಾದ ಸದಾ ಇರಲಿ. ಪ್ರಧಾನಿ ನರೇಂದ್ರ ಮೋದಿಯವರು ಕಳೆದ ಎರಡು ದಿನ ಗುಜರಾತ್ನಲ್ಲಿ ಪ್ರವಾಸ ಕೈಗೊಂಡರು. ಅವರ ಪ್ರವಾಸದ ಜೊತೆಗೆ ಅಲ್ಲಿ ರ್ಯಾಲಿಗಳನ್ನು ಏರ್ಪಡಿಸಲಾಗಿತ್ತು. ಅದೊಂದು ರೀತಿಯಲ್ಲಿ ಕಣ್ಣಿಗೆ ನೋಡುವುದಕ್ಕೆ ಹಬ್ಬ. ಮೋದಿಯವರ ವಾಹನ ಕೂಡ ಕೇಸರಿ ಬಣ್ಣಕ್ಕೆ ಬಣ್ಣವನ್ನು ಹೊಂದಿತ್ತು. ಅವರು ಜನರತ್ತ ಕೈ ಬೀಸ್ತಾ ಬೀಸ್ತಾ ಬರ್ತಾ ಇದ್ರು. ರಸ್ತೆಯ ಒಂದು ಕಡೆ ನೆರೆದಿದ್ದ ಜನ ಕೈಯಲ್ಲಿ ಭಾರತದ ಧ್ವಜವನ್ನು ಹಿಡಿದಿದ್ರು, ಕೈ ಬೀಸ್ತಾ ಇದ್ರು. ಅಲ್ಲಿದ್ದಂಥ ಎಲ್ಲ ಧ್ವಜ ಕೂಡ ಒಂದೇ ರೀತಿ ಹಾರ್ತಾ ಇದ್ದಂತೆ ಕಾಣ್ತಾ ಇತ್ತು. ಮೋದಿಯವರು ಈ ಎರಡು ದಿನಗಳಲ್ಲಿ ಆಯಾ ದಿನಕ್ಕೆ ತಕ್ಕಂತೆ ಪೋಷಾಕು ಧರಿಸಿದ್ರು. ಅವರ ತಲೆಯ ಮೇಲಿದ್ದ ಆ ಮುಂಡಾಸು ಅಂತ ನಾವೇನಂತೀವಿ, ಅದು ಯು ಸಿ ಸಾಮ್ರಾಟರನ್ನ ನೆನಪಿಸ್ತಾ ಇತ್ತು. ಸೊ ನಮ್ಮ ಕೃಷ್ಣದೇವರಾಯನ ತಲೆಯ ಮೇಲೆ ಇದ್ದಂತಹ ಮುಂಡಾಸೋ ಕಿರೀಟದ ಹಾಗೆ ಮೋದಿ ಆ ರೀತಿ ಆಯಾ ಸಮಯಕ್ಕೆ ಸರಿಯಾಗಿ ತಮ್ಮ ತಲೆಗೆ ಯು ಸಿ ಅದಕ್ಕೆ ತಕ್ಕದಾದ ಶಿರಸ್ತ್ರಾಣನ್ನಿ, ಇನ್ನೊಂದನ್ನಿ, ಮುಂಡಾಸುವನ್ನಿ, ಟೋಪಿಯನ್ನಿ ಎಲ್ಲವನ್ನ ಹಾಕ್ತಾ ಇರ್ತಾರೆ. ಸೊ ಅಭಿಮಾನಿಗಳಿಗೆ ಸಂತೋಷವೋ ಸಂತೋಷ. ನಮ್ಮ ಪ್ರಧಾನಿಯವರ ಈ ಒಂದು ಪೋಷಾಕೇನಿದೆ ಜಸ್ಟ್ ಲೈಕ್ ಛದ್ಮವೇಷ ಸ್ಪರ್ಧೆಯ ಹಾಗೆ ಕಾಣುತ್ತೆ. ಆದರೆ ಇಲ್ಲಿ ಸ್ಪರ್ಧೆಗೆ ಬೇರೆ ಯಾರೂ ಇಲ್ಲ, ಅವರೊಬ್ಬರೇ, ಅವರೇ ಸ್ಪರ್ಧಿ, ಅವರೇ ವಿಜೇತರು. ಎನಿವೆ ಇಲ್ಲಿ ಕೆಲವು ಪ್ರಶ್ನೆಗಳಿವೆ, ಗಂಭೀರವಾದ ವಿಚಾರಕ್ಕೆ ಬರೋಣ. ಮೋದಿಯವರ ಈ ರ್ಯಾಲಿ ಉದ್ದೇಶ ಏನು? ಅವರು ಯಾಕೆ ಈ ರ್ಯಾಲಿ ನಡೆಸಿದರು? ಅದರಂತೆ ಈಗ ಬರುತ್ತಿರುವ ವರದಿಗಳ ಪ್ರಕಾರ ಅವರು ಬೇರೆ ರಾಜ್ಯಗಳಲ್ಲೂ ಕೂಡ ಇಂತಹ ರ್ಯಾಲಿಗಳನ್ನು ನಡೆಸ್ತಾರೆ. ಹಾಗಿದ್ರೆ ನನ್ನ ಮುಂದಿರುವ ಪ್ರಶ್ನೆ ಏನು ಅಂದರೆ, ಅವರು ಗುಜರಾತ್ನಿಂದಲೇ ಈ ರ್ಯಾಲಿಯನ್ನು ಪ್ರಾರಂಭ ಮಾಡಿದ್ದು. ಗುಜರಾತ್ ಅವರ ತವರು ಮನೆ, ತವರು ನೆಲ.
ಬಹಳ ವರ್ಷದ ರಾಜಕಾರಣವನ್ನು ಅವರು ಗುಜರಾತ್ನಲ್ಲಿ ಮಾಡಿದ್ದಾರೆ. ಸೊ ಈ ಗುಜರಾತನ್ನು ಯಾಕೆ ಆಯ್ಕೆ ಮಾಡಿಕೊಂಡ್ರು? ಒಂದು, ಗುಜರಾತ್ ಕೂಡ ಸೊ ಪಾಕಿಸ್ತಾನದ ಗಡಿಗೆ ಹತ್ತಿರ ಇರುವುದರಿಂದ ಗುಜರಾತನ್ನು ಆಯ್ಕೆ ಮಾಡ್ಕೊಂಡ್ರೆ, ಅಥವಾ ಅವರು ದಿಗ್ವಿಜಯವನ್ನು ಪ್ರಾರಂಭಿಸಿದ್ರ. ಯೂಸ್ವಲಿ ದಿಗ್ವಿಜಯಗಳು ಹೇಗಿರ್ತವೆ ಅಂತಂದರೆ, ನಮ್ಮ ರಾಜರು, ಮಹಾರಾಜರುಗಳು, ಸಾಮ್ರಾಟರುಗಳು ಯುದ್ಧಕ್ಕೆ ಹೊರಗಡೆ ಹೋಗಿರ್ತಾರೆ. ಯುದ್ಧ ಮುಗಿದ ಮೇಲೆ ಅವರಿಗೆ ಪುರಪ್ರವೇಶ ಅಂತ ಇರುತ್ತೆ, ಆ ನಗರ ಪ್ರವೇಶ. ಆ ನವ ನಗರ ಪ್ರವೇಶದ ಸಂದರ್ಭದಲ್ಲಿ ಮಹಿಳೆಯರೇನಿದ್ದಾರೆ ಅವರು ಉತ್ತಮ ಪೋಷಾಕು ಧರಿಸಿ, ಹಣೆಗೆ ತಿಲಕವನ್ನು ಇಟ್ಟುಕೊಂಡು, ಸಿ ಮುಡಿಗೆ ಹೂವನ್ನು ಮುಡಿದುಕೊಂಡು ನಿಂತು ಸಿ ಸ್ವಾಗತ ಮಾಡ್ತಾರೆ. ಹಾಗೆ ಈ ನಮ್ಮಲ್ಲಿ ಹಾನ ಸುಳಿಯೋದು ಅಂತಿರುತ್ತೆ, ಅವರಿಗೆ ದೃಷ್ಟಿ ಆಗದಿರಲಿ ಅಂತ ಹೇಳ್ಬಿಟ್ಟು ಕೆಂಪನೆಯ ಕುಂಕುಮದ ನೀರನ್ನು ಹಿಡಿದು ಮಾಡ್ತಾರೆ. ಸೊ ಇಲ್ಲೂ ಅದೇ ರೀತಿ ಕಾಣ್ತಾ ಇತ್ತು. ಇದು ಒಂದು ರೀತಿಯಲ್ಲಿ ಮೋದಿಯವರ ಪುರಪ್ರವೇಶದ ಹಾಗೆ ಇತ್ತು. ನಾನು ಈ ದೇಶದಲ್ಲಿ ದಿಗ್ವಿಜಯವನ್ನು ಮಾಡಿದ್ದೇನೆ, ದೇಶವನ್ನು ಗೆದ್ದಿದ್ದೇನೆ, ಗೆದ್ದುಬಿಟ್ಟು ನನ್ನ ತವರ ನೆಲಕ್ಕೆ ಬರ್ತಾ ಇದ್ದೇನೆ. ಸೊ ಆ ರೀತಿಯ ಒಂದು ಸಂದೇಶ ಇದ್ದಂತೆ ಇತ್ತು. ಆದರೆ ಇದಕ್ಕಿಂತ ನನಗೆ ಬಹಳ ಮುಖ್ಯವಾದ ಒಂದು ಪ್ರಶ್ನೆ ಅಂದರೆ, ಇಂತಹ ಸೆಲಿಬ್ರೇಷನ್ ಅಗತ್ಯ ಯಾಕೆ ಮತ್ತು ಸೆಲಿಬ್ರೇಷನ್ ಮಾಡುವುದಕ್ಕೆ ಕಾರಣಗಳೇನು? ಒಂದು, ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆದಂತಹ ಈ ಸಂಘರ್ಷ ಏನಿದೆ, ಈ ಸಂಘರ್ಷದಲ್ಲಿ ನಾವು ಗೆದ್ದಿದ್ದೀವಾ? ಯೂಸ್ವಲಿ ಗೆಲುವು ಅನ್ನೋದು ಹೇಗಿರುತ್ತೆ ಅಂತಂದರೆ ಎರಡು ಮೂರು ರೀತಿ ಇರುತ್ತೆ. ನೀವು ಯುದ್ಧದಲ್ಲಿ ಗೆದ್ದಾಗ ಒಂದು ಶತ್ರು ಸೈನ್ಯ ಇರುತ್ತಲ್ಲ, ಅದು ಶರಣಾಗತಿ ಆಗಬೇಕು. ಇಲ್ಲಿ ಶತ್ರು ಸೈನ್ಯ ಶರಣಾಗತಿ ಆಗಿದೆಯಾ? ಶರಣಾಗತಿ ಆಗಿಲ್ಲ. That is first. ಎರಡನೇದು, ಇಂಥ ಯುದ್ಧದ ಸಂದರ್ಭದಲ್ಲಿ ಶತ್ರು ಸೈನ್ಯ ಶರಣಾಗತಿ ಆಗೋದು ಒಂದು, ಶತ್ರುವಿನ ಭೂಪ್ರದೇಶ ಇರುತ್ತಲ್ಲ, ಆ ಭೂಪ್ರದೇಶವನ್ನು ನಾವು ಆಕ್ರಮಿಸಿಕೊಳ್ಳುವುದು. ಇಲ್ಲಿ ಭೂಪ್ರದೇಶದ ಆಕ್ರಮಣ ಆಗಿದೆಯಾ, ವಶಪಡಿಸಿಕೊಳ್ಳಲಾಗಿದೆಯಾ? ಹಾಗಿದ್ದರೆ ಪಾಕಿಸ್ತಾನದ ಯಾವ ಯಾವ ಭಾಗಗಳು ಈಗ ಭಾರತಕ್ಕೆ ಸೇರಿವೆ? ಇದು ಎರಡನೇ ಪ್ರಶ್ನೆ. ಸೊ ಒಂದು, ನಾನು ಹೇಳಿದಾಗ ಪಾಕಿಸ್ತಾನ ಸೋಲು ಒಪ್ಪಿಕೊಂಡಿತ್ತೆ ಅಂತಂದರೆ ಸೋಲಿ ಒಪ್ಪಿಕೊಂಡ ಯಾವ ಲಕ್ಷಣ ಕಾಣ್ತಾ ಇಲ್ಲ. ಯಾಕೆಂದರೆ ಪಾಕಿಸ್ತಾನ ಎಲ್ಲ ಕಡೆ ವಿಜಯೋತ್ಸವವನ್ನು ಆಚರಿಸೋಕ್ಕೆ ಶುರು ಮಾಡಿದೆ. ಪಾಕಿಸ್ತಾನದ ಪ್ರಧಾನಿ ಅವರು ಯು ಸಿ ವಿದೇಶಗಳಿಗೆ ಪ್ರವಾಸ ಮಾಡಿ ತಮ್ಮ ಸೈನ್ಯದ ಶೌರ್ಯವನ್ನು ಶ್ಲಾಘಿಸ್ತಿದ್ದಾರೆ. ಅಂದರೆ ಸೋಲನ್ನು ಒಪ್ಪಿಕೊಳ್ಳಿಲ್ಲ. ಪಾಕಿಸ್ತಾನ ಸೋಲನ್ನು ಒಪ್ಪಿಕೊಳ್ಳುವ ಹಾಗೆ ಮಾಡಿ ಆಗ ನೀವು ವಿಜಯೋತ್ಸವ ಮಾಡಿದರೆ ಅದು ಸರಿಯಾದದ್ದಾಗ್ತಿತ್ತಲ್ವ. ಪಾಕಿಸ್ತಾನವನ್ನು ಗೆದ್ದ ಮೇಲೆ ಮೋದಿಯವರು ಇಡೀ ದೇಶವನ್ನು ಗೆದ್ದ ಹಾಗೆ ತಮ್ಮ ತವರೂರಿಗೆ ಬಂದು, ತವರು ರಾಜ್ಯಕ್ಕೆ ಬಂದು ಅಲ್ಲಿ ಅವರ ಪುರಪ್ರವೇಶ ಮಾಡಿದರೆ, ಅಲ್ಲಿಯ ಹೆಂಗಳೆಯರು ಅವರಿಗೆ ಆ ರೀತಿ ಸ್ವಾಗತವನ್ನು ಮಾಡಿದರೆ ಅದು ಅರ್ಥಪೂರ್ಣ ಆಗ್ತಿತ್ತು. ಒಂದೇದು ಸೋಲಿಲ್ಲ. ಎರಡನೇದು, ಭಾಳ ಸ್ಪಷ್ಟವಾಗಿ ಭಾರತದ ಸ್ಟ್ಯಾಂಡ್ ಏನು ಅಂತಂದರೆ, ಈಗ ಭಾರತ ಮತ್ತು ಪಾಕಿಸ್ತಾನದ ಜೊತೆ ಚರ್ಚೆ ನಡೆಯುವುದರೆ ಎರಡು ವಿಚಾರಗಳಿಗೆ ನಡೀಬೇಕು. ಒಂದು ಭಯೋತ್ಪಾದಕಕ್ಕೆ ಸಂಬಂಧಪಟ್ಟಾಗೆ, ಇನ್ನೊಂದು ಪಾಕ್ ಆಕ್ರಮಿತ ಕಾಶ್ಮೀರ. ಸೊ ಒಂದು ಭಯೋತ್ಪಾದನೆ ನಿಂತಿದೆಯೇ? ಇಲ್ಲ. ಈ ಇತ್ತೀಚೆಗೆ ನಿನ್ನೆ ಬಂದ ವರದಿಯ ಪ್ರಕಾರ ಪಾಕಿಸ್ತಾನದ ಒಳಗಡೆ ಇರುವಂತಹ ಈ ಟೆರರಿಸ್ಟ್ ಆರ್ಗನೈಸೇಷನ್ಗಳೇನಿವೆ, ಜೈಷ್ ಎ ಮೊಹಮ್ಮದ್ ಎಸ್ಪೆಷಲಿ, ಅದು ಮತ್ತೆ ಕ ಪುನರಾರಂಭ ಮಾಡಿದೆ ಅಂತ. ಆರ್ಗನೈಸ್ ಮಾಡೋದು, ಭಯೋತ್ಪಾದಕ ಚಟುವಟಿಕೆಗಳನ್ನು ಮಾಡುವುದಕ್ಕೆ ಪೂರ್ವಭಾವಿ ತಯಾರಿ, ಈ ಎಲ್ಲ ಕೆಲಸವನ್ನು ಜೈಷ್ ಎ ಮೊಹಮ್ಮದ್ ಮಾಡ್ತಾ ಇದ್ದಿತ್ತೆ. ಅಂದರೆ ಭಯೋತ್ಪಾದಕ ಚಟುವಟಿಕೆಯನ್ನು ಪಾಕಿಸ್ತಾನದ ಒಳಗೆ ನಿಗ್ರಹಿಸುವುದಕ್ಕೆ ನಮಗೆ ಸಾಧ್ಯ ಆಗಿಲ್ಲ. ಸರಳವಾಗಿ ನಾವು ಯೋಚನೆ ಮಾಡಿದರೆ ಇದೆಲ್ಲ ಹೊರಡುತ್ತೆ. ಅದರ ಜೊತೆಗೆ ಸೊ ನಾವು ಹೇಳಿದ ಹಾಗೆ ನಮಗೀಗಿರುವುದು ಪಾಕ್ ಆಕ್ರಮಿತ ಕಾಶ್ಮೀರವನ್ನು ನಾವು ವಶಪಡಿಸ್ಕೊಳ್ಳೋ, ಅದ್ರ ಬಗ್ಗೆ ಚರ್ಚೆ ಮಾಡಬೇಕು. ಹಾಗಿದ್ದರೆ ನಮ್ಮ ಈ ಒಂದು ಸಂಘರ್ಷದಲ್ಲಿ ಪಾಕ್ ಆಕ್ರಮಿತ ಕಾಶ್ಮೀರ ಭಾರತದ ವಶ ಆಯಿತಾ? ಇಲ್ಲ, ಅದಾಗಿಲ್ಲ. ಎರಡನೇದು. ಮೂರನೇದು, ಯಾರು ಪೆಹಲ್ಗಾಮಲ್ಲಿ ಇಂತಹ ಹೀನ ಕೃತ್ಯವನ್ನು, ಹತ್ಯಾಕಾಂಡವನ್ನು ನಡೆಸಿದ್ರಲ್ಲ, ಅವರ ನಾಲ್ಕು ಜನ ಇರಲಿ ಐದು ಜನ ಇರಲಿ, ಅವರು ಸಿಕ್ಕಾಕೊಂಡ್ರ? ಸಿಕ್ಕಾಕೊಂಡಿಲ್ಲ. ಹಾಗಿದ್ರೆ ಈ ಉತ್ಸವದ ಉದ್ದೇಶ ಏನು? ಪಾಕಿಸ್ತಾನದ ಜೊತೆ ನಡೆಸಿದ ಸಂಘರ್ಷ ಏನಿದೆ, ಆ ಸಂಘರ್ಷ ಮತ್ತು ಸಂಘರ್ಷದ ಫಲಿತಾಂಶ, ಸಂಘರ್ಷದ ಫಲಿತಾಂಶವನ್ನು ಗಮನಿಸಿದರೆ ನಾವು ವಿಜಯಿ ಹೌದೋ ಅಲ್ವೋ ಅನ್ನುವುದು ಒಂದು ಪ್ರಶ್ನೆ. ಆದರೆ ನಾವು ವಿಜಯಿ ಅಂತ ಕ್ಲೇಮ್ ಮಾಡ್ಕೊಂಡ್ರು ಕೂಡ ಪಾಕಿಸ್ತಾನ ಸೋಲನ್ನು ಒಪ್ಪಿಕೊಂಡಿಲ್ಲ. ಆದ್ದರಿಂದ ಈ ಸಂಘರ್ಷದ ಒಂದು ಉದ್ದೇಶ ಏನಿದೆ, ಪಾಕಿಸ್ತಾನವನ್ನು ಸೋಲಿಸುವುದು, ಅದು ವಿಫಲ ಆಗಿದೆ. ಸೆಕೆಂಡ್ ಥಿಂಗ್, ಸೊ ಭಯೋತ್ಪಾದಕರಿಗೆ ಸಂಬಂಧಪಟ್ಟ ಹಾಗೆ ಹತ್ಯಾಕಾಂಡದಲ್ಲಿ ಯಾರು ಭಾಗಿಯಾಗಿದ್ದರೋ ಅವರನ್ನು ಇಸಿ ಮಿಟ್ಟಿ ಮೇ ಮಿಲಾದೂಂಗ ಅಂಥೇಳಿ ಪ್ರಧಾನಿ ಅವರು ಹೇಳಿದರು. ಅವರನ್ನು ಹುಡುಕಿ ಹುಡುಕಿ ಕೊಲ್ತೇವೆ ಅಂತ ನಮ್ಮ ಗೃಹ ಸಚಿವರು ಹೇಳಿದರು. ಈ ಎರಡೂ ಘೋಷಣೆಗಳೇನಿವೆ, ಈ ಎರಡೂ ಘೋಷಣೆಗಳು ಘೋಷಣೆಗಳಾಗಿ ಉಳಿದಿವೆ. ಅಂದರೆ ಪಾಕಿಸ್ತಾನದವರನ್ನು ಮಿಟ್ಟಿ ಮೇ ಮಿಲಾದೂಂಗ ಅಂತ ಹೇಳಿದ ಪ್ರಧಾನಿ ಅವರನ್ನು ಮಿಟ್ಟಿ ಮೇ ಮಿಲ್ ಸೇರಿಸಿಲ್ಲ, ಮಣ್ಣಲ್ಲಿ ಸೇರಿಸಿಲ್ಲ ಅಲ್ವಾ? ಅದರಂತೆ ಅವ್ರನ್ನ ಹುಡುಕಿ ಹುಡುಕಿ ಹೊಡಿತೀವಿ ಅಂತ ಗೃಹ ಸಚಿವರು ಹೇಳಿದರು. ಹುಡುಕಿ ಹೊಡೆದಂತ ಆಗಿಲ್ಲ.
ಸೊ ಆ ಸಂದರ್ಭದಲ್ಲಿ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡಿದ್ದು ಎರಡು ಅಂಶಗಳನ್ನು. ಒಂದು, ಪೆಹಲ್ಗಾಮ್ನಲ್ಲಿ ಈ ಹೀನ ಕೃತ್ಯವೆಸಗಿದ ಯಾರು ಭಯೋತ್ಪಾದಕರಿದ್ದಾರೆ ಅವರು ಜೀವಂತ ಹಿಡಿದು ಅವರನ್ನು ಬಡಿದು ಒಳಗಾಕಬೇಕು, ಹಿಂಸಿಸಬೇಕು ಅನ್ನುವ ರೀತಿ ಭಾರತ ಮನಸ್ಥಿತಿ ರೂಪುಗೊಂಡಿತ್ತು ಅಲ್ವಾ. ಅಟ್ಲೀಸ್ಟ್ ಅವರನ್ನು ಜೀವಂತ ಹಿಡಿಯೋದಕ್ಕೆ ಆಗದಿದ್ದರೆ ಅವರನ್ನು ಹತ್ಯೆ ಮಾಡಾಕಬೇಕು. ಎರಡೂ ಆಗಿಲ್ಲ. ಆ ಒಂದು ಟೆರರಿಸ್ಟ್ಗಳು ಯಾರಿದ್ದರು, ಭಯೋತ್ಪಾದಕರು ಯಾರಿದ್ದರು, ಅವರು ಯಾರು ಅನ್ನುವುದು ನಮಗೆ ಗೊತ್ತಿದೆ ಅನ್ನುವ ಮಾತನ್ನು ನಮ್ಮ ವಿದೇಶಾಂಗ ಸಚಿವ ಜೈಶಂಕರ್ ಅವರು ಭಾರತದ ಒಳಗೆ ಮತ್ತು ಭಾರತದ ಹೊರಗೆ ಹೇಳಿದರು. ಹಾಗಿದ್ದರೆ ಆ ಗೊತ್ತಿದ್ದವರು ಎಲ್ಲಿ ಹೋದರು? ನಾವು ನಿಖರವಾಗಿ ದಾಳಿ ಮಾಡಬೇಕಾದ್ರೆ ಫಸ್ಟ್ ನಾವು ಸೇಡು ತೀರಿಸ್ಕೋಬೇಕಾದದ್ದು ಈ ಭಯೋತ್ಪಾದಕರ ಮೇಲೆ, ಸೆಕೆಂಡ್ ಪಾಕಿಸ್ತಾನದ ಒಳಗಡೆ ಇರುವ ಭಯೋತ್ಪಾದಕ ಶಿಬಿರಗಳ ಮೇಲೆ. ಮೊದಲನೇದಾಗಿ ನಾವು ಈ ಭಯೋತ್ಪಾದಕರನ್ನು ಹುಡುಕುವುದಕ್ಕೆ ನಮಗೆ ಸಾಧ್ಯ ಆಗಿಲ್ಲ, ನಮ್ಮ ಕೈಲಿ ಸಿಕ್ಕಿಲ್ಲ. ಅವರು ಭಾರತದಿಂದ ತಪ್ಪಿಸಿಕೊಂಡು ಹೋಗಿದ್ದರೆ, ಪಾಕಿಸ್ತಾನಕ್ಕೆ ಹೋಗಿದ್ದರೆ ಅವ್ರು ಹೇಗೆ ತಪ್ಪಿಸ್ಕೊಂಡು ಹೋದರು? ಈ ಘಟನೆ ನಡೆದ ತಕ್ಷಣ ನಾವು ನಮ್ಮ ಗಡಿಯನ್ನು ಭದ್ರಪಡಿಸಬೇಕಿತ್ತು ಮತ್ತು ಈ ಭಯೋತ್ಪಾದಕರು ಹೊರ ಹೋಗದಂತೆ ನೋಡ್ಕೋಬೇಕಾಗಿತ್ತು. ಫಸ್ಟ್ ಥಿಂಗ್, ಅವರು ಭಾರತದ ಒಳಗಡೆ ಇದ್ದ ಇದ್ದಾರೆ ಅಂತಂದರೆ ನಮ್ಮ ಇಂಟೆಲಿಜೆನ್ಸ್ ಅವರು ಎಲ್ಲಿದ್ದಾರೆ ಅನ್ನುವ ಮಾಹಿತಿಯನ್ನು ಸಂಗ್ರಹಿಸಬೇಕಾಗಿತ್ತು ಅಲ್ವಾ. ಸಂಗ್ರಹಿಸಿ ಅವರನ್ನು ಹಿಡಿಬೇಕಾಗಿತ್ತು. ಆದರೆ ನಾನು ಹಿಂದಿನ ಇದರಲ್ಲೂ ಹೇಳಿದೆ, ಸೊ ಭಯೋತ್ಪಾದಕರಿಗೆ ಸೇರಿದೆ ಎನ್ನಲಾದ ಮನೆಗಳನ್ನು ನೀವು ಇಸಿ ಧ್ವಂಸ ಮಾಡುವ ಮೂಲಕ ಈ ಘಟನೆಗೆ ಸಿಗಬೇಕಾದ ಸಾಕ್ಷ್ಯ ಕೂಡ ಧ್ವಂಸವಾಯಿತ ಅನ್ನುವ ಅನುಮಾನ ನನ್ನನ್ನು ಕಾಡ್ತಾ ಇದೆ. ಯಾಕೆಂದರೆ ಅವರ ಮನೆಗಳಿದ್ದರೆ ನೀವು ಅನ್ ಇಂಟೆಲಿಜೆನ್ಸ್ ಹಾಕಿದರೆ ಯಾವುದೇ ಒಂದು ಸಂದರ್ಭದಲ್ಲಿ ಸ್ಥಳೀಯವಾಗಿ ಈ ಭಯೋತ್ಪಾದಕ ಚಟುವಟಿಕೆಗೆ ಬೆಂಬಲ ಕೊಟ್ಟವರು ತಮ್ಮ ಮನೆಗೆ ಬರ್ತಿದ್ದರು, ಆಗ ಅವರನ್ನು ಬಂಧಿಸ್ಬೋದಾಗಿತ್ತು. ಅವರ ಮನೆಯನ್ನು ನೀವು ಧ್ವಂಸಪಡಿಸಿದರೆ ಅನ್ನೋ ಮಾಹಿತಿ ಹೋದ ತಕ್ಷಣ ಅವರು ತಿರುಗಿ ತಿರುಗಿ ಬರುವ ಸಾಧ್ಯತೆಯನ್ನು ಸಂಪೂರ್ಣವಾಗಿ ನಾಶಪಡಿಸ್ಬಿಟ್ರೆ. ಅವರಿಗೆ ಮಾಹಿತಿ ಸಿಕ್ಕಿರುತ್ತೆ, ನಮ್ಮ ಮನೆಗಳನ್ನು ಧ್ವಂಸಪಡಿಸಲಾಗಿದೆ, ಬುಲ್ಡೋಜರ್ ಹಾಕಲಾಗಿದೆ, ಇನ್ನು ನಾವಲ್ಲಿ ಹೋಗ್ಕೂಡ್ದು. ಸೊ ಅದರಿಂದ ಈ ಒಟ್ಟಾರೆ ಕಾರ್ಯಾಚರಣೆಯಲ್ಲಿ ಯಾರು ಭಯೋತ್ಪಾದಕರು ಸಿಗಬೇಕಾಗಿತ್ತೋ ಆ ಭಯೋತ್ಪಾದಕರು ಸಿಕ್ಕಿಲ್ಲ. ಅಂದರೆ ಇಪ್ಪತ್ತಾರು ಇಪ್ಪತ್ತೇಳು ಜನ ಏನು ಅಸುನೀಗಿದ್ರು, ಅವರ ಸಿಂಧೂರ ಏನು ಹೋಯಿತು ಅಂತ ನಾವೇನು ಕಣ್ಣೀರು ಹಾಕಿದ್ವಿ, ಹಣೆಯ ಮೇಲಿನ ಕುಂಕುಮ ಅಳಿಸಿ ಹೋಯಿತು ಅಂತೇಳಿ ಅದಕ್ಕೆ ಆಪರೇಷನ್ ಸಿಂಧೂರ ಅಂತ ಏನು ನಾವು ಹೆಸರಿಟ್ವಿ. ಆದರೆ ಅದಕ್ಕೆ ನ್ಯಾಯ ಸಿಗಬೇಕಾದ್ದು ಆ ಸಿಂಧೂರವನ್ನು ಅಳಿಸಿದ ವ್ಯಕ್ತಿಗಳನ್ನು ಹಿಡಿದು ಅವರಿಗೆ ಶಿಕ್ಷೆ ನೀಡುವುದರಿಂದ ಅಥವಾ ಹತ್ಯೆ ಮಾಡೋದರಿಂದ ಅದು ಗೌರವ ಸಲ್ಲುತ್ತದೆ. ಆದರೆ ಸ್ಲೋಲಿ ಯುದ್ಧ ಪ್ರಾರಂಭ ಆದ ಮೇಲೆ ಈ ಯಾರು ತಮ್ಮವರನ್ನು ಕಳೆದುಕೊಂಡ್ರೋ ಅವರ ನೋವು, ಅಸಹಾಯಕತೆ, ದುಃಖಗಳನ್ನು ನಾವು ನೇಪಥ್ಯಕ್ಕೆ ಸರಿಸ್ಬಿಟ್ಟು ನಮ್ಮ ಲಕ್ಷ್ಯ ಬೇರೆ ಕಡೆ ಹೋಯ್ತು. ನಾವು ಅವ್ರನ್ನ ನೇಪಥ್ಯಕ್ಕೆ ಸರಿಸ್ಬಿಟ್ಟಿವಿ. ಅದರ ಅದರ ಜೊತೆಗೆ ಅವರಿಗೆ ಅವಮಾನ ಮಾಡುವ ಕೆಲಸವನ್ನು ಬಿ ಜೆ ಪಿ ಸಂಘ ಪರಿವಾರದವರೇ ಪ್ರಾರಂಭ ಮಾಡಿದ್ರು. ಆ ರಾಜ್ಯಸಭಾ ಸದಸ್ಯ, ನಾನು ನಿನ್ನೆನೂ ಹೇಳಿದ್ದೀನಿ, ಆ ಮಹಿಳೆಯರು ವೀರ ಮಹಿಳೆಯರಾಗಿ ಹೋರಾಟ ಮಾಡಬೇಕಾಗಿತ್ತು. ಬಂದೂಕುದಾರಿಗಳು ಬಂದಿದ್ದಾರೆ, ಇವರು ಅಸ್ತ್ರಗಳಿಲ್ಲದೆ ಇರುವವರು, ತಮ್ಮ ಗಂಡ ತಮ್ಮ ತಮ್ಮನ್ನು ಇನ್ಯಾರನ್ನು ನಾವು ಉಳಿಸ್ಕೋಬೇಕು ಅನ್ನೋ ಸ್ಥಿತಿಲಿದ್ದಾಗ ಅವ್ರು ಹೋರಾಟ ಮಾಡೋಕ್ಕೆ ಸಾಧ್ಯ. ಎಂಥ ಅಮಾನವೀಯವಾದ ಒಂದು ಮಾತುಗಳನ್ನು ಇವರು ಆಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಅದರ ಜೊತೆಗೆ ಯು ಸಿ that ಯುದ್ಧದ ಸಂದರ್ಭದಲ್ಲೂ ಕೂಡ ಭಾಗವಹಿಸಿದಂಥವ್ರನ್ನ ಅವರು ಯಾರು ಅಲ್ಪಸಂಖ್ಯಾತರ ಬಹುಸಂಖ್ಯಾತರ ಅನ್ನೋ ಟಾರ್ಗೆಟ್ ಮಾಡೋದು ಪ್ರಾರಂಭ ಆಯಿತು. ಅಂದರೆ ಇದು ಎಲ್ಲದರ ಉದ್ದೇಶ ಏನಿದೆ, ಮೂಲಭೂತ ಉದ್ದೇಶದ ಬಗ್ಗೆ ಅನುಮಾನ ಪಡುವ ಹಾಗೆ ಆಯಿತು. ನಾವು ಯಾರು ಪೆಹಲ್ಗಾಮ್ ದಾಳಿಯನ್ನು ನಡೆಸಿದ್ರೋ ಅವರಿಗೆ ಪ್ರತೀಕಾರ ತೀರಿಸಿಕೊಳ್ಳುವುದಕ್ಕೆ ಬದಲಾಗಿ ನಾವು ಪಾಕಿಸ್ತಾನದ ಮೇಲೆ ದಾಳಿ ನಡೆಸುವ ಮೂಲಕ ಆ ಅಂಶವನ್ನು ನಮ್ಮ ಲಾಭಕ್ಕಾಗಿ ಬಳಸಿಕೊಳ್ಳುವ ಉತ್ಸವಗಳನ್ನು ನಡೆಸುವ ಒಂದು ಉದ್ದೇಶ ಇದರ ಹಿಂದೆ ಇದೆಯಾ? ಯಾಕೆಂದರೆ ಈ ಇದು ನನಗೆ ಅನಿಸ್ತಾ ಹೋಗುತ್ತೆ. ಸೊ ಅದರ ಜೊತೆಗೆ ಮಾ ಮೋದಿಯವರಿಗೆ ಮತ್ತು ಬಿ ಜೆ ಪಿಗೆ ಇರುವುದು ಇನ್ನೊಂದು ಅಂದರೆ ಮಾಧ್ಯಮ ಬಲ ಅಂತ. ಸೊ ಒಂದು ಕಾಲದಲ್ಲಿ ವಾರ್ತಾ ಇಲಾಖೆ ಮತ್ತು ಕೇಂದ್ರ ಸರ್ಕಾರದ ಪಿ ಐ ಬಿ ಏನಿದೆ, ಪ್ರೆಸ್ ಇನ್ಫಾರ್ಮೇಷನ್ ಬ್ಯೂರೋ, ಅವರು ಮಾಡುತ್ತಿರುವ ಕೆಲಸವನ್ನು ಈಗ ಮಾಧ್ಯಮಗಳೇ ಮಾಡ್ತಾ ಇಲ್ಲ. ಅಂದರೆ ಸರ್ಕಾರದ ಪರವಾಗಿ ಹೇಳಬೇಕಾದ ಕೆಲಸವನ್ನು, ಸರ್ಕಾರ ಏನು ಹೇಳುತ್ತೋ ಅದನ್ನು ಪ್ರಚಾರಪಡಿಸಬೇಕಾದ ಕೆಲಸವನ್ನು ಈಗ ಮಾಧ್ಯಮಗಳೆಲ್ಲ ಮಾಡ್ತವೆ. ಆದ್ದರಿಂದ ನಾನದನ್ನು ಮಾಧ್ಯಮ ಬಲ ಅಂತ ಕರಿತೀನಿ. ಮಾಧ್ಯಮ ಬಲ ಅನ್ನೋದು ಎರಡು ಮೂರು ರೀತಿಯ ಅರ್ಥದಲ್ಲಿ, ಒಂದು ಮಾಧ್ಯಮದ ಶಕ್ತಿ ಅಂತ, ಇನ್ನೊಂದು ಮಾಧ್ಯಮ ಬಲ ಅಂದರೆ ಎಂದರೆ ರೈಟಿಸ್ಟ್ ಮೀಡಿಯಾ. ಈ ರೈಟಿಸ್ಟ್ ಮೀಡಿಯಾ ಕೂಡ ಈ ಒಂದು ಮೂಲ ಅಂಶಗಳನ್ನು ಮರೆಮಾಚುವ ಕೆಲಸವನ್ನು ಮಾಡ್ತಾರೆ. ಪ್ರಶ್ನಿಸಬೇಕಾದ ವಿಚಾರಗಳನ್ನು ಪ್ರಶ್ನಿಸ್ತಾರೆ ಇಲ್ಲ. ಸೊ ಮೋದಿಯವರ ಈ ಒಂದು ಉತ್ಸವ ಏನಿದೆ ಗುಜರಾತ್ನಲ್ಲಿ ನಡೆದದ್ದು, ಈ ಉತ್ಸವವನ್ನು ಲೈವ್ ತೋರಿಸ್ತಾ ಎಂಜಾಯ್ ಮಾಡ್ತಾ ಇದ್ದಾರೆ. That is an enjoyment. ಮೋದಿಯವರು ಹೇಗೆ ಬಂದರು, ಯಾರು ನಿಂತರು, ಅವ್ರ ಕಾರ್ ಹೇಗಿತ್ತು, ಅಲ್ಲಿ ನಿಂತಿರುವ ಜನಗಳು, ಅವರು ಬೀಸುತ್ತಿರುವ ತಿರಂಗ, ಇದೆಲ್ಲ ಒಂದು ಉತ್ಸವದ ಹಾಗೆ. ಅದಕ್ಕೆ ನಾನು ಉತ್ಸವ ಅಂತ ಕರೆದು, ಸೆಲೆಬ್ರೇಷನ್ ಅಂತ. ಆದರೆ ಈ ಸೆಲೆಬ್ರೇಷನ್ ಮಾಡುವುದಕ್ಕೆ ಕಾರಣಗಳಿಲ್ಲದಿದ್ದರೂ ಕೂಡ ಒಂದು ಕಡೆ Modi B J P celebration ಮಾಡ್ತಿದೆ, ಇನ್ನೊಂದು ಕಡೆ ಮಾಧ್ಯಮ ಸೆಲೆಬ್ರೇಷನ್ ಮಾಡ್ತಿದೆ. ಇದು ಒಂದು ರೀತಿಯಲ್ಲಿ ಮಾಧ್ಯಮದ ಉತ್ಸವ ಕೂಡ. ಮಾಧ್ಯಮ ಬಹಳ ಸಂತೋಷ ಪಡ್ತಾ ಇದೆ. ಯಾಕಾಗಿ ಅನ್ನುವ ಪ್ರಶ್ನೆಗೆ ನನ್ನ ಬಳಿ ಅಂತೂ ಉತ್ತರ ಇಲ್ಲ. ನಾವು ಪಾಕಿಸ್ತಾನದ ಮೇಲೆ ಯುದ್ಧ ಗೆದ್ದಿದ್ರೆ ಆವಾಗ ಉತ್ಸವ ಮಾಡಬೇಕಾಗಿತ್ತು. ಪಾಕಿಸ್ತಾನ ಸೋಲನ್ನು ಒಪ್ಪಿಕೊಂಡಿದ್ರೆ ಆಗ ನಾವು ಯುದ್ಧ ಸ ಉತ್ಸವವನ್ನು ಮಾಡಬೇಕಾಗಿತ್ತು. ಭಯೋತ್ಪಾದಕ ಚಟುವಟಿಕೆ ನಡೆಸಿದವರು ಯಾರೋ ಅವರು ಸಿಕ್ಕು ಅವರ ಮೇಲೆ ಪ್ರತೀಕಾರವನ್ನು ತೀರಿಸಿಕೊಂಡಿದ್ರೆ ಆಗ ನಾವು ಸೆಲೆಬ್ರೇಷನ್ ಮಾಡಬೇಕು. ಇದು ಯಾವುದೂ ಆಗಿಲ್ಲ. ಮತ್ತು ಏನು ಒಂಬತ್ತು ಕಡೆ ನಮ್ಮ ನಿಖರವಾದ ದಾಳಿಯನ್ನು ನಾವು ನಡೆಸಿ ಭಯೋತ್ಪಾದಕ ಶಿಬಿರಗಳನ್ನು ನಾಶಪಡಿಸ್ತೀವಿ ಅಂತ ಸಂತೋಷ ಪಡೋ ಸ್ಥಿತಿ ಕೂಡ ಇಲ್ಲ. ಯಾಕೆಂದರೆ ಆ ಶಿಬಿರಗಳು ಮತ್ತೆ ಪ್ರಾರಂಭ ಆಗ್ತಾ ಇವೆ ಅನ್ನೋ ವರದಿ ಬಂದಿದೆ. ಜೈಷ್ ಎ ಮೊಹಮ್ಮದ್ ಆಗಲಿ, ಲಷ್ಕರ್ ಎ ತೊಯ್ಬಾ ಆಗಲಿ, ಈ ಸಂಘಟನೆಗಳು ಮತ್ತೆ ತಮ್ಮ ಕೆಲಸವನ್ನು ಪ್ರಾರಂಭಿಸಿವೆ ಅನ್ನುವ ಮಾಹಿತಿ ಬಂದಿದೆ. ಹಾಗಿದ್ದರೆ ನಾವು ದಾಳಿ ನಡೆಸಿದ ಮೇಲೂ ಮತ್ತೆ ಅವರು ಪ್ರಾರಂಭಿಸ್ತಾರೆ ಅಂತಂದರೆ ಇದಕ್ಕೆ ಪರಿಹಾರ ಏನು? ಈ ಹಿಂದೆ ಕೂಡ ನಾವು ಸರ್ಜಿಕಲ್ ಸ್ಟ್ರೈಕ್ ಏನು ನಡೆಸಿದ್ವಿ, ಒಂದು ಒಂದು ಪ್ರದೇಶದ ಮೇಲೆ ನಾವು ದಾಳಿ ನಡೆಸಿದ್ವಿ, ಆದರೆ ಅಲ್ಲಿಂದ ಭಯೋತ್ಪಾದಕ ಚಟುವಟಿಕೆ ನಿಂತಿಲ್ಲ. ಈಗಲೂ ಕೂಡ ಈಗ ಮತ್ತೆ ಈ ಸಂಘಟನೆಗಳು ಯು ಸಿ that ಕೆಲಸ ಪ್ರಾರಂಭಿಸ್ತಾ ಅಂತಂದರೆ ಇದ್ರ ಉದ್ದೇಶ. ಅದಕ್ಕಿಂತ ಬಹಳ ಮುಖ್ಯವಾಗಿ ಎಲ್ಲರೂ ಹೇಳೋದೇನೆಂದರೆ, ಮೊದಲು ಪಾಕಿಸ್ತಾನವನ್ನು ಸೋಲಿಸಬೇಕಾಗಿತ್ತು, ನಂತರ ಒಂದು ಕಂಡೀಷನ್ ಹಾಕಬೇಕಾಗಿತ್ತು. ಯಾರ್ಯಾರು ಭಯೋತ್ಪಾದಕರು ಇದ್ದಾರೆ, ಜೈಷ್ ಎ ಮೊಹಮ್ಮದ್ ಸಂಘಟನೆಗೆ ಸೇರಿದವರು, ಲಷ್ಕರ್ ಎ ತೊಯ್ಬಾ, ಅವರನ್ನು ಭಾರತಕ್ಕೆ ಹಸ್ತಾಂತರಿಸಿ, ಹಾಗಿದ್ದರೆ ಮಾತ್ರ ಒಪ್ಪಂದ ಅಂತ ಹೇಳಬೇಕಾಗಿತ್ತು, ಹಾಗಿದ್ದರೆ ಮಾತ್ರ ಮಾತನಾಡ್ತೀವಿ. ಫಸ್ಟ್ ಆಗಬೇಕಾದ್ದು ಅಂತಂದರೆ ಪಾಕಿಸ್ತಾನದ ಒಳಗಡೆ ಅಜರ್ ಮಸೂದ್ ಅಂತವರು ಸಿ ಅಂಥವರನ್ನು, ಅಂಥ ಭಯೋತ್ಪಾದಕ ಸಂಘಟನೆ ಶಿಬಿರಗಳನ್ನು ನಡೆಸುವವರನ್ನ ಭಾರತಕ್ಕೆ ಹಸ್ತಾಂತರಿಸಿ, ಅಲ್ಲಿವರೆಗೆ ಯುದ್ಧ ನಿಲ್ಲಲ್ಲ. ಟ್ರಂಪ್ ಹೇಳಲಿ, ಪಂಪ್ ಹೇಳಲಿ, ಅವನಪ್ಪ ಹೇಳಲಿ, ಆಗ ಒಂದು ದಾಷ್ಟ್ಯವನ್ನು ತೋರಿಸ್ಬೇಕಾಗಿತ್ತು. ಯಾರು ಭಯೋತ್ಪಾದಕ ಕೃತ್ಯವನ್ನು ನಡೆಸ್ತಾರೆ ಅವರನ್ನು ಭಾರತಕ್ಕೆ ಒಪ್ಪಿಸಿ. ಆಗ ಒಪ್ಪಿಸಿದ್ರೆ ಆಗ ಇಡೀ ಚಿತ್ರಣ ಬದಲಾಗ್ತಾ ಇತ್ತು. ಆವಾಗ ಸಂಭ್ರಮ ಪಡುವುದಕ್ಕೆ, ಉತ್ಸವವನ್ನು ಆಚರಿಸೋದಕ್ಕೊಂದು ಅರ್ಥ ಬರ್ತದೆ. ಸೊ ಆದ್ದರಿಂದ ಈ ಉದ್ದೇಶಪೂರ್ಣ ಈಗ ಅವರು ಮತ್ತೆ ಚಟುವಟಿಕೆಯನ್ನು ಪ್ರಾರಂಭಿಸ್ತು ಅಂದರೆ ಮತ್ತೆ ಭಾರತದ ಒಳಗಡೆ ಅವರು ಭಯೋತ್ಪಾದಕರನ್ನು ತಡ್ಕೊಳ್ತಾರೆ, ಮತ್ತೆ ಇಂತಹ ಚಟುವಟಿಕೆ ನಡೆಯುವ ಅಪಾಯ ಇದೆ. ಒಂದೇ ಹಂತಕ್ಕೆ ಎಲ್ಲವನ್ನ ಮುಗಿಸ್ಬೇಕಾಗಿತ್ತು. ಪಾಕಿಸ್ತಾನವನ್ನು ಸೋಲಿಸುವುದು, ಪಾಕಿಸ್ತಾನವನ್ನು ಮಣಿಸುವುದು ಮತ್ತು ಪಾಕಿಸ್ತಾನದ ಒಳಗಿರುವ ಭಯೋತ್ಪಾದಕ ಸಂಘಟನೆಗಳ ಮುಖ್ಯಸ್ಥರನ್ನ ಭಾರತಕ್ಕೆ ಹಸ್ತಾಂತರವಂತ ಮಾಡಿದರೆ ಆಗ ಮೋದಿಯವರ ಐವತ್ತಾರು ಇಂಚಿನ ಎದೆ ಇದೆಯಲ್ಲ, ಅವರು ಉಬ್ಬಿಸ್ಬೋದಿತ್ತು. ಇದು ಯಾವುದೂ ಆಗದೆ ಅವರು ಐವತ್ತಾರು ಇಂಚಿನ ಎದೆಯನ್ನು ಉಬ್ಬಿಸಿಕೊಂಡು ಗುಜರಾತ್ನಲ್ಲಿ ಸುತ್ತಾಡ್ತಿದ್ದಾರೆ. ಅವರ ಸುತ್ತಮುತ್ತ ಇರುವವರು ಎಲ್ಲರೂ ಕೂಡ ಕುಣಿದಾಡ್ತಿದ್ದಾರೆ, ಸಂಭ್ರಮ ಪಡ್ತಿದ್ದಾರೆ. ಯಾಕೆ ಅನ್ನುವುದೇ ನನಗೆ ಅರ್ಥ ಆಗ್ತಾ ಇಲ್ಲ. ಇವರು ಸಂಭ್ರಮ ಪಡುವುದಕ್ಕಾದರೂ ಏನಾದರೂ ಇದೆಯಾ?
ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ನೀವು ಯೋಚನೆ ಮಾಡಿ. ಈ ಈ ಒಂದು ಸಂಘರ್ಷದಿಂದ ಭಾರತ ಮಾಡಿದ ಸಾಧನೆ ಏನು? ಪಾಕಿಸ್ತಾನವನ್ನು ಮಣಸಕ್ಕೆ ಸಾಧ್ಯ ಆಗಿಲ್ಲ. ಸುಳ್ಳು ಹೇಳುವ ಪಾಕಿಸ್ತಾನವನ್ನು ಯುಸಿ ಸತ್ಯವನ್ನು ಹೇಳುವಂತೆ ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಭಯೋತ್ಪಾದಕ ಶಿಬಿರಗಳನ್ನು ಮುಗಿಸಿದ್ರು, ಆ ಶಿಬಿರಗಳು ಮತ್ತೆ ಪ್ರಾರಂಭ ಆಗಿವೆ. ಭಯೋತ್ಪಾದಕ ಯಾರೋ ಸಂಘಟನೆ ಮುಖ್ಯಸ್ಥರು ಐಷಾರಾಮ ಆರಾಮಾಗಿ ಪಾಕಿಸ್ತಾನದಲ್ಲಿ ಓಡಾಡ್ಕೊಂಡಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ನಿರೀಕ್ಷಿತ ಬೆಂಬಲ ನಮಗೆ ಸಿಕ್ಕಿಲ್ಲ, ಸಿಗ್ತಾ ಇಲ್ಲ. ನಾವು ಕ್ಲೇಮ್ ಮಾಡ್ಕೋತಾ ಇದ್ದೀವಿ ಅಷ್ಟೇ. ಯಾವ ಒಂದು ದೇಶವೂ ಕೂಡ ಮುಕ್ ಓಪನ್ ಆಗಿ ಬಂದು ಪಾಕಿಸ್ತಾನವನ್ನು ಇದುವರೆಗೆ ಟೀಕೆ ಮಾಡಿಲ್ಲ, ಇನ್ಕ್ಲೂಡಿಂಗ್ ರಷ್ಯಾ. ಇಲ್ಲಿ ಇಂಥ ಸ್ಥಿತಿಯಲ್ಲಿ ನಾವು ಉತ್ಸವ ಮಾಡುವುದು ಹೇಗೆ, ಸಂಭ್ರಮ ಪಡುವುದು ಹೇಗೆ? ಛದ್ಮವೇಷ ಸ್ಪರ್ಧೆಯಲ್ಲಿ ಪಾಲ್ಗೊಂಡವರಂತೆ ಬಟ್ಟೆ ಬದಲಿಸುವುದು ಯಾಕೆ? ಅದರಿಂದ ಏನು ಸಾಧನೆ ಆಗುತ್ತೆ? ಏನು ಸಾಧನೆ ಮಾಡಿದ್ದೀವಿ ಈ ಯುದ್ಧದಿಂದ, ಈ ಸಂಘರ್ಷದಿಂದ? ಏನಾದರೂ ಒಂದು ಅಂಶ ಹಾಗಿದ್ದರೆ ನಾವು ಒಪ್ಪೋದ? ಇದು ಯಾವುದೂ ಇಲ್ಲದಂಥ ಸ್ಥಿತಿಯಲ್ಲಿ ನಾವು ಸಂಭ್ರಮ ಪಡ್ತಿದ್ದೀವಿ. ಆದರೆ ಇದರ ಉದ್ದೇಶ ಏನು? ಸತ್ಯವನ್ನು ಮರೆಮಾಚುವುದಾ, ಸುಳ್ಳನ್ನು ವಿಜೃಂಭಿಸುವಂತೆ ಮಾಡುವುದಾ, ಅಥವಾ ಒಟ್ಟಾರೆಯಾಗಿ ಇದರ ರಾಜಕೀಯ ಲಾಭವನ್ನು ಪಡೆಯುವುದೊಂದನೇ ಉದ್ದೇಶನ? ರಾಜಕೀಯ ಲಾಭವನ್ನು ಪಡೆಯುವುದು ಒಂದೇ ಉದ್ದೇಶ ಆದರೆ ಅಲ್ಲಿ ಸತ್ಯದ ಸಮಾಧಿಯಾಗಿರುತ್ತೆ. ಸತ್ಯ ಸಿಗಲ್ಲ, ಸತ್ಯ ಕಾಣಲ್ಲ, ಸತ್ಯ ಗೊತ್ತಾಗಲ್ಲ. ಆದ್ದರಿಂದ ಬಹಳ ಮುಖ್ಯವಾಗಿ ಇದರ ಹಿಂದೆ ರಾಜಕೀಯ ಲಾಭ ಇದೆ. ಆದ್ದರಿಂದ ಈ ಸಂಭ್ರಮ, ಈ ಉತ್ಸವ. ಆದರೆ ಇದಕ್ಕೆ ಕಾರಣಗಳೂ ಇಲ್ಲ, ಉದ್ದೇಶಗಳೂ ಇಲ್ಲ, ಏನೂ ಇಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಕೃಪಾಶೀರ್ವಾದ, ತಮ್ಮ ಪ್ರೀತಿ ನನ್ನ ಮೇಲೆ ಸದಾ ಇರಲಿ. ನಮಸ್ಕಾರ.